ಕೊಪ್ಪಳ ಇಂದು ಸಂಜೆ ಕೊಪ್ಪಳ ಗವಿಮಠದ ಮಹಾ ರಥೋತ್ಸವ ಹಿನ್ನೆಲೆ ಗವಿಮಠದ ಆವರಣದಲ್ಲಿ ಬಿಗಿ ಪೊಲೀಸ್ ಬಂದೂಬಸ್ಥ. ಇಬ್ಬರು ಅಡಿಷನಲ್ ಎಸ್ಪಿ, ಒಂಬತ್ತು ಡಿಎಸ್ಪಿ, ಮೂವತ್ತೈದು ಸಿಪಿಐ ಸೇರಿದಂತೆ ಒಂದು ಸಾವಿರದ ಆರುನೂರು ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ನಿಯೋಜನೆ. ರಥೋತ್ಸವ ಸಮಯದಲ್ಲಿ ಅಪಾರ ಭಕ್ತರ ಆಗಮನ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ ಮಠದ ಸುತ್ತಮುತ್ತ ಪೊಲೀಸರ ನಿಯೋಜನೆ. ವಿಶೇಷವಾಗಿ ರಥ ಎಳೆಯೋ ಮೈದಾನದಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆ. ಇಂದು ಸಂಜೆ ಗವಿಸಿದ್ದೇಶ್ವರರ ಮಹಾರಥೋತ್ಸವ. ಕೊಪ್ಪಳ ನಗರದಲ್ಲಿರೋ ಸುಪ್ರಸಿದ್ಧ ಗವಿಮಠ. ದಕ್ಷಿಣ ಭಾರತದ ಕುಂಭಮೇಳ ಖ್ಯಾತಿ ಪಡೆದಿರೋ ಗವಿಮಠ ಜಾತ್ರೆ. ಇಂದು ಸಂಜೆ ಐದರಿಂದ ಮೂವತ್ತಕ್ಕೆ ನಡೆಯಲಿರೋ ಮಹಾರಥೋತ್ಸವ. ರಥೋತ್ಸವದಲ್ಲಿ ಭಾಗಿಯಾಗಲಿರೋ ಅಪಾರ ಜನಸ್ತೋಮ. ರಥೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿರೋ ಪಂಡಿತ ಎಂ ವೆಂಕಟೇಶ ಕುಮಾರ್. ಖ್ಯಾತ ಹಿಂದುಸ್ತಾನಿ ಗಾಯಕರಾಗಿರೋ ಎಂ ವೆಂಕಟೇಶ ಕುಮಾರ್. ತುಮಕೂರು ಸಿದ್ದಗಂಗಾ ಸ್ವಾಮೀಜಿ ಕೂಡ ಉಪಸ್ಥಿತಿ. ರಥೋತ್ಸವದಲ್ಲಿ ಭಾಗಿಯಾಗಲಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಅಲ್ತಾಫ್ ವರದಿಗಾರ AK news.